ಇಷ್ಟು ದಿವಸ ಆದಮೇಲೆ ಇವತ್ತು ನೋಡ್ತಾವನಿ ರಮೇಶನ್ನ. ತಾಳು ಹೋಗಿ ಮಾತಾಡ್ಸ್ಬಿಡದ, ಹೆಂಗಾರು ಮಾಡಿ ನನ್ನ ಬುಟ್ಟಿಗೆ ಹಾಕಬಿಡದ, ನಾನು ಹೇಳಕ್ಕೆ ಹೇಳ್ಸ್ಕೊಬಿಡದ. ಇನ್ನೇನು ದಾರಿ ಇಲ್ಲ, ಹೆಂಗಾರು ನೈಸ್ ಮಾಡಬೇಕು ಇವನ್ನ. ಹೆಂಗಿದ್ದೀರಮ್ಮಿ? ಚೆನ್ನಾಗಿದೀಯಾ? ಅಲ್ಲ, ಅವತ್ತಿಂದವ ಕಾಣಿಸ್ಕೊಂಡೇ ಇರ್ಲಿಲ್ವಾಗ ಎಲ್ಲಿಗೆ ಹೊಂಟೋಯ್ತಿದ್ದೆ ನೀನು ಹಂಗೆ? ಏ.
ಥೂ, ದಿನ ಹಿಂಗೆ ಹೋಗಿ ಹೋಗಿ ಅಭ್ಯಾಸ ಆಗ್ಬಿಟ್ಟು ಹಿಂಗೆ ಹೋಯ್ತಾ ಕೂತೀನಿ. ಏನು ಮೇಲಿಂದ ನಮ್ಮ ಮನೆ ಕಡೆಗಿಂದ ಓಡಾಡಬೇಕು. ಇಲ್ಲಿ ಮನೆ ಖಾಲಿ ಇತ್ತಲ್ಲ, ಇಲ್ಲೇ ಓಡಾಡಿ ಓಡಾಡಿ ಅಭ್ಯಾಸ ಆಗ್ಬಿಟ್ಟು ಅದಾಗಿ ಏಳು ಮನೆಯಿಂದ ಓಡಾಡ್ತಾ ಕೂತೀವಿ.
ಅಲ್ಲ, ಎಷ್ಟು ದೂರ ಅಂಕಾರ ಇದ್ದದು ಇದ್ದರದು ನನ್ನ ಮಗನಿಗೆ. ನಾನು ಕರೆದ್ರುವೆ ಮಾತಾಡಿದ್ರೆ ಹೆಂಗೋದನು? ನನ್ನ ಹಾಟ್ಕಳ ಮಳ್ಳನ್ ಹಾಟ್ಕಳ. ಅಲ್ಲ, ಅಷ್ಟು ಬಗೆಯಾಗಿ ರಮಿ ಅಂತ ಮಾತಾಡಿಸ್ತೀನಿ, ಹಂಗಿರು ಮಾತಾಡ್ತಾನೆ ಹೆಂಗೋದನು? ಆಗ್ಲಿಂದವ ನಾನು ಬೇಕಾಗಿದೆ ಈಗ ಬ್ಯಾಡ್ದು ಅದನ್ನ ದೊಡ್ಡದು ನನ್ನ ಹಾಟ್ಕಳ್ನೆ. ದಿನ ಇಲ್ಲ ಇರ್ತೀನಲ್ಲ, ಎಲ್ಲಿಗೆ ಹೋದನವನು? ನಾನು ನೋಡ್ತೀನಿ, ಇಲ್ಲ ಇರ್ತೀನಿ ದಿನವ. ಏನು ಮಾಡನೋ ಏನು ಮಟ್ಟನೋ ನೋಡ್ಕೊತೀನಿ, ನಾನು ಮಾಡ್ತೀನಿ. ನಮ್ಮವ್ವ ಹೇಳಿದ್ಲು, ನೋಡಿದ್ರು ನೋಡ್ದಿರಂಗೆ ಹೋಯ್ತಾನೆ ಅಂತ. ನಾನು ಇಲ್ಲ ಕಣವ, ಮಾತಾಡ್ಸಿದ್ರೆ ಮಾತಾಡೋನೇನೋ ಅನ್ಕೊಂಡು ಮಾತಾಡ್ಸಿದ್ರೆ ಮಾತಾಡ್ತಾನೂ ಇಲ್ಲ, ಏನೂ ಇಲ್ಲ. ಆವತ್ತಿಂದ ಬಂದಷ್ಟು ದಿವಸ ಆಗದೆ ಹೆಂಗಿದ್ದೀವಿನ ಏನು ಎತ್ತ ಅಂತ ಏನಾರು ಕೇಳಿದನ? ಬುಲ್ ನನ್ನ ಹಾಟ್ಕಳ ಎಡ್ತಿ ಬೊಸರಾದ್ಲು ಅಂದ್ಬಿಟ್ಟು ನನ್ನ ಕಡೆ ತಿರುಗೂ ನೋಡ್ತಾ ಇಲ್ಲ. ಹಾಂ, ಎಡ್ತಿ ಮೇಲಿರೋ ಪ್ರೀತಿ ಓಹೋ ಮೆಚ್ಚಲೇಬೇಕು ಅಂತಕೋ. ಇಷ್ಟು ದಿವಸ ಎಲ್ಲಿ ಹೊಂಟೋಗಿತ್ತು? ನನ್ನ ಜೊತೆಗಿದ್ನಲ್ಲ ಆಗೆಲ್ಲೋಗಿತ್ತು ಎಡ್ತಿ ಮೇಲಿರೋ ಪ್ರೀತಿ, ಮನೇಲಿರೋ ಗೌರವ, ಮನೆ ಮೇಲೆ ಎದುರುಕೆ ಎಲ್ಲ ಎಲ್ಲಿ ಹೊಂಟೋಗಿತ್ತು? ಈಗ ಎಲ್ಲವ ಉಕ್ಕಿ ಉಕ್ಕಿ ಹರಿತಾ ಕೂತದೆ. ಪ್ರೀತಿ, ಪ್ರೇಮ, ಭಯ, ಭೀತಿ, ಎದುರುಕೆ ಎಲ್ಲವ ಮನೆ ಮೇಲೆ ಏನು ಉಕ್ಕಿ ಉಕ್ಕಿ ಹರಿತಾ ಕೂತದೆ. ತರದು ನಾನು ಹಾಡ್ಕೊಳ್ಳೆ ಹೆಂಗೆ ಆಡಾನು ನೋಡು. ಅಲ್ಲ, ಈ ಮನೆಯವರು ನಾನು ಇರೋದಕ್ಕೆ ಆಚೆ ಕಡಿತಾ ಇಲ್ವೋ, ಇಲ್ಲ ಅವ್ನು ನಿಜವಾಗ್ಲೂ ಆಚೆ ಕಡಿತಾ ಇಲ್ವೋ? ನನಗೆ ಓಡಾಡ್ದಾಗೆಲ್ಲವ ಎಲ್ಲವ ಆಚೆ ಕೂತ್ಕೊಂಡು ಅಟ್ಟೆ ಹೊಡಿತಾ ಕೂತಿದ್ರು. ಈಗ ಬಾಕ್ಲಾಕ್ಬಿಟ್ಟು ಒಬ್ರುವೇ ಕಾಣಕ್ಕೆ ಇಲ್ಲ. ಅಯ್ಯಪ್ಪ, ಏನು ಕಳ್ರೇನ ನಾವು? ಕಳ್ಳರು ಇರ್ದಾರ ಇರ್ಲಿ ತಗೊಂಡು ನನಗೇನು. ಹಾಳಾದ ಮೀನ ಬೇರೆ ಇಲ್ಲಿ ಅವಳೆ. ಏನು ಮಾಡನೆ, ಹಾಳಾದವಳು ಸರಿಲ್ಲ. ಅವಳು ಕಣ್ ಬಿದ್ದರೆ ಉದ್ಧಾರ ಆದದ ಜನ. ಏನು ಮಾಡನೆ ನಾನು? ನನಗೆ ಭಾರಿ ಹೆದ್ರಿಕೆ ಕೂತದೆ. ನನ್ನ ಗಂಡ ಹೀಗಾಯ್ತಾಳು, ಒಳ್ಳೆ ಬುದ್ಧಿ ಕಲ್ತ್ಕೊಂಡ ಅಂತ ನಾನು ಹಿಂಗ ದೇವ್ರನ್ನ ಬೇಡ್ಕತ ಕೂತಿದ್ರೆ ಮುಂಡೆದು ಬೇತಾಳ್ದಂಗೆ ಬಂದು ಇಲ್ಲೇ ಅಂಟ್ಕ ಕೂತದಲ್ಲ. ನನಗೆ ಯಾಕೋ ಹೊಸಿ ಭಯ ಆಯ್ತಾ ಇಲ್ಲ. ಮನೆಗೆ ಯಾವಾಗ ಬಂದ್ಲೋ ಕಣೆ ಆಗ್ಲಿಂದವ ನನಗೆ ಇರೋಕ್ಕೆ ಆಯ್ತಲ್ಲ ಇಲ್ಲಿ. ಮನ್ಸೆಲ್ಲವ ಏನೋ ಕಸಿ ಬಿಸಿ ಕಸಿ ಬಿಸಿ ಅಂತ ಕೂತದೆ. ಒಂದು ತಪ್ಪು ನೆಮ್ಮದಿನೇ ಇಲ್ಲ. ಏನೋ ನನ್ನ ಗಂಡ ಒತ್ತಾರೆ ಒತ್ತೋಯ್ತಾರೆ, ಸಂಜೆ ಬರ್ತಾರೆ ಸರಿ. ಹಾಳಾದು ದರದ್ರ ಮುಂಡೆ ಇಲ್ಲೇ ಬಂದವಳಲ್ಲ ಮನೆ ಮುಂದೆನೇ ಕಿತ್ತೋದ್ ನನ್ನ ಸೌತಿ. ಏನು ಮಾಡೋದು? ಏನು ಸಂಜೆ ಗಂಟೆ ಆಚೆಗೆ ಹೋಗಕ್ಕಾಯ್ಕಿಲ್ಲ. ಹೆಂಗಿದಿರತ್ನಿ ಹೆಂಗಿದಿರತ್ನಿ ಹಿಂಗಿದಿರತ್ನಿ ಅನ್ಕೊಂಡು ಮಾತಾಡ್ಸ್ಕೊಬರ್ತದೆ ಮುಂಡೆದು. ನಾ ಯಾಕೆ ಮಾತಾಡ್ಸಾನೆ? ನಮ್ಮ ಅಕ್ಕ ತಂಗಿಯ ಇಲ್ಲ ನಮ್ಮ ದೊಡ್ಡಪ್ಪನ ಚಿಕ್ಕಪ್ಪನ ಮಕ್ಕಳು, ಇಲ್ಲ ನಮ್ಮ ಅತ್ತಿಗೆ ನತ್ತೀರೋ, ಇಲ್ಲ ನಮ್ಮ ಹೊರಗಿತ್ತೀರೋ ಮಾತಾಡ್ಸ್ತಾ ಕೂತ್ಕೊಳ್ಳೋಕೆ ಅವಳನ್ನ. ನಾನು ಎಷ್ಟೇ ಮಾತಾಡ್ಸ್ಬೇಡ್ದು ಅನ್ಕೊಂಡು ಸುಮ್ಮನಿದ್ರು ಮಾತಾಡ್ಸ್ಕೊ ಮಾತಾಡ್ಸ್ಕೊ ಬರ್ತಾಳೆ. ಏನು ಮಾನ್ಗೆಟ್ಟವಳಂಗೆ. ಹೋಗ್ಲಿ, ತಾರುನ್ಗಾರು ಬುದ್ಧಿ ಬೇಡವಾ? ಅವಳು ಏನಾರು ಅಂದರೆ ಅಲ್ಕಿಸ್ಕೊಂಡು ನಿಂತ್ಕೊತಾಳಲ್ಲ. ಅಮ್ಮನ ಕೂತಾಗ್ಲಿ ಇರು, ಅವಳು ಅಲ್ಕಿಸ್ಕೊಂಡು ನಿಂತಿದ್ದವತ್ತು ಸರಿಯಾಗಿ ಉಗಿಸ್ಕೊತಾಳೆ. ನಾನೇನಾರು ಹೇಳಿದ್ರೆ ಹೇಳಿದ್ನಲ್ಲ ಮಾಡಿದ್ನಲ್ಲ ಅಂತಾಳೆ. ಇನ್ನೇನು ಇನ್ನೊಂದು ವಾರ 15 ದಿವಸ ಹೊಂಟೋಯ್ತಾಳೆ ಊರಿಗೆ. ನಾನೇನು ಹೇಳಕ್ಕಿಲ್ಲ, ಗೊತ್ತಾದ್ರೆ ಅಮ್ಮನ ಕಡೆ ಉಗಿಸ್ಕೊಳ್ಳಿ. ಹೇಳ್ತೀನಿ ತಾರುನ್ಗೆ ಮಾತಿಗೆ ತಡಿಸ್ಬೇಡ ಅಂತ. ಹಂಗಿದ್ರವಳು ಮಿತಿ ಮೀರಿದ್ರೆ ಅಮ್ಮನ ಗೊತ್ತಾಗಿ ಉಗಿಸ್ಕೊಳ್ಳಿ, ನಾನೇನು ಹೇಳಕ್ ಹೋಯ್ಕಿಲ್ಲ. ಆದ್ರೂ ಒಂದು ಕಡೆ ಭಾರಿ ಬೇಜಾರಾಯ್ತಾ ಕೂತದೆ. ಮುಂಡೆದ ಬೀತಾಳ್ದಂಗೆ ಮನೆ ತವಕ್ಕೆ ಬಂದು ಸೇರ್ಕೊಬಿಟ್ಟತಲ್ಲ, ಏನೋ ಹೆಚ್ಚು ಕಡಿಮೆ ಏನೋ ಎತ್ಕು ಅಂತ. ಥು, ಇನ್ಯಾವ ಮನೆನೂ ಸಿಕ್ನಿಲ್ವ ಇವ್ರಿಗೆ ಹೋಗೋಕ್ಕೆ? ಈ ಮನೆನೇ ಬೇಕಾಯ್ತಾ? ಏನು ಮಾಡೋಣ, ನನಗಂತೂ ಒಂದು ಉಪಾಯ ಒಳದೇ ಇಲ್ಲ. ನಮ್ಮ ಕಿವುಡಮ್ಮ ಅಂತೂ ನಿಮ್ಮ ಪಾಡಿಗೆ ನೀವಿರಿ, ಯಾವ್ದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನಾವು ಸರಿ ಇದ್ದರೆ ಸರಿ ಕತೆ, ಅಕ್ಕಪಕ್ಕದಲ್ಲಿ ಇರ್ತವೆ ಅಂತೇವೆ ಇಂತೇವೆಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಕುತ್ಕೊಳಕ್ಕಾಗತ್ತ, ನಾವು ನೆಟ್ಟವಾಗಿರ್ಬೇಕು ಸಾಕು ಅಂತ ನಮ್ಮ ಕಿವುಡಮ್ಮ ಬೇರೆ ಅಂತದೆ. ಆದರೂ ಯಾಕೋ ನನ್ನ ಮನಸ್ಸು ಸಮಾಧಾನನೇ ಇಲ್ಲ, ಏನೋ ಒಂಥರ ಬೇಜಾರಾಯ್ತದೆ. ಯಾರಿಗೆ ಹೇಳ್ಕೊಳ್ಳೋಣ ನನ್ನ ಕಷ್ಟವ? ಯಾರಿಗೆ ಹೇಳ್ಕೊಂಡ್ರೆ ತಾನೇ ಅರ್ಥ ಮಾಡ್ಕೊಂಡರು, ಯಾರೂ ಅರ್ಥ ಮಾಡ್ಕೊಳಕ್ಕಿಲ್ಲ. ಅಯ್ಯೋ, ಏನು ಮಾಡೋಣಪ್ಪ ನಾನು? ನಮ್ಮ ಹೊಟ್ಟೆಯವರು ಏನೋ ಒಳ್ಳೆ ಬುದ್ಧಿ ಕಲ್ತ್ಕೊಂಡವ್ರೆ, ನನಗೆ ನಂಬಿಕೆ ಇದೆ ನನ್ನ ಗಂಡನ ಮೇಲೆ. ಏನೋ ಒಂದು ಸ್ವಲ್ಪ ಗೊತ್ತಿದ್ದಾನೆ ತಪ್ಪು ಮಾಡಿದ್ರು ನನ್ನ ಗಂಡ. ಈಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡವ್ರೆ, ನನ್ನ ಗಂಡನ ಮೇಲೆ ನನಗೆ ಸಾವಿರದಷ್ಟು ನಂಬಿಕೆ ಇದೆ. ನನ್ನ ಗಂಡನ ಮೋಸ ಮಾಡೋಕ್ಕಿಲ್ಲ ಅಂತವ. ಆದರೂ ಅವಳು ಸರಿ ಇಲ್ವಲ್ಲ, ಹುಷಾರಾಗಿ ನಾವೇ ಇರಬೇಕು. ಏನು ಮಾಡೋದು ಈಗ? ಎತ್ತಾಗಂತ ತಲೆ ಕೆಡಿಸ್ಕೊಳ್ಳೋನೆ ನಾನು. ತಲೆ ಕೆಟ್ಟೋಗ್ಬಿಟ್ಟದೆ. ಅವನಟ್ಟಿ ಕರ್ಕೋಗೋದಂದರೆ ಅವನಟ್ಟಿಲಿ ಎಷ್ಟು ಹೊಂದಾಣಿಕೆ ಮಾಡ್ಕೊ ಹೋಗಲ್ಲ ನಮ್ಮ ಮನೆಯವರು. ಸುಮ್ಮನೆ ಕುತ್ಕೋತಾರೆ, ಸುಮ್ಮನೆ ಇರ್ತಾರೆ. ಅಲ್ಲಿ ಹೋದ್ರೆ ಚಂದವ, ಅಲ್ಲಿಗೂ ಬರೋಕ್ಕಿಲ್ಲ. ಇನ್ನೇನು ಮಾಡೋಣ ನಾನೀಗ? ನಮ್ಮ ಕಿವುಡಮ್ಮ ಅಂತೂ ಬೈತದೆ, ತಲೆ ಕೆಡ್ಸ್ಕೊಬೇಡ ಸುಮ್ಮನೆ ಇರು, ಒತ್ತರ ಕೆಲ್ಸಕ್ಕೆ ಹೋಗ್ತಾನೆ, ಸಂಜೆ ಹೊತ್ತು ಬರ್ತಾನೆ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು, ಬಂದ ತಕ್ಷಣ ಅಟ್ಟಿಲಿ ಇರ್ತಾನಲ್ಲ ಅಂತ ಅವ್ರಂತವ್ರೆ. ಆದ್ರೂ ನನಗೆ ಮನೇಲಿದ್ರು ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟದೆ. ಆ ದರಿದ್ರ ಮುಂಡೆ ನನ್ನ ಜೀವನದಲ್ಲಿ ಯಾವಾಗ ಬಂದ್ಲೋ ನೆಮ್ಮದಿ ಅನ್ನೋದೇ ಇಲ್ಲ. ಹುಡುಕ್ತಾವನೆ ಹುಡುಕ್ತಾವನೆ ನೆಮ್ಮದಿ ಎಲ್ಲಾರು ಸಿಕ್ಕದ ಅಂತ, ನೆಮ್ಮದಿನೇ ಇಲ್ಲ. ನನ್ನ ಜೀವನನೇ ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ಲು ದರಿದ್ರ ಮುಂಡೆ. ಹೆಂಗೋ ನೆಮ್ಮದಿಯಾಗಿದ್ದೆ, ಉಣ್ಕೊಂಡ್ರು ಉಂಡ್ರುವೆ, ತಿಂದ್ರುವೆ, ಹೊಸ್ಕೊಂಡಿದ್ರುವೆ ಒಂಥರ ನೆಮ್ಮದಿಯಾಗಿದ್ದೆ. ಈಗ ಇವನ್ ದರಿದ್ರ ಮುಂಡೆ ಬಂದ್ಬಿಟ್ಟು ಒಟ್ಟೊಟ್ಟಿಗೆ ನನ್ನ ನೆಮ್ಮದಿನೆಲ್ಲನೂ ಸರ್ವನಾಶ ಮಾಡ್ಬಿಟ್ಲು, ಸರ್ವನಾಶವ. ರತ್ನಿ, ಅದೇನು ತಟ್ಟೆ ಹಂಗೆ ಮಡಿಕೊಂಡು ಹಿಂಗೆ ಕೂತಿದ್ಯಲ್ಲ? ಏ ಉಣ್ಣು. ಅಲ್ಲ, ಟೀ ಕಾಯ್ಸಿದೆ, ಟೀ ಕೊಡೋಣ? ಏನೋ ಪಾರ್ವತಿ ಚಟ್ನಿ ಬೇಕು ಅಂದ್ಬಿಟ್ಟು ಚಟ್ನಿ ಮಾಡಿಸ್ಕೊಂಡಿದ್ಲು, ಚಟ್ನಿ ತಂದ್ಕೊಡೋಣ. ಅದು ಯಾಕಂಗೆ ಸಪ್ಕಿದ್ದಿ? ಏನು ಸುಸ್ಕಿಸ್ತಾ ಆಗತ್ತ? ಹಂಗೇನು ಇಲ್ಲ, ನೀವು ನಾಷ್ಟ ಮಾಡಿದ್ರ? ನಾನು ಆಮೇಲೆ ಮಾಡ್ತೀನಂತೆ. ಟೀ ತರನ, ತಿನ್ಕೋ ಜಲ್ದಿ. ಆ ತಟ್ಟೆ ಮುಂದೆ ಮಡಿಕೊಂಡು ಒಸಿ ಗೊತ್ತಾಯ್ತ ನಾನು ಹಾಕೊಟ್ಟಿ. ಮುಂದೆ ಮಡಿಕೊಂಡು ಹಂಗೆ ಕೂತಿದ್ಯಲ್ಲ, ನೀರು ಮಡಿಕೊಂಡಿದೀಯಾ? ಉಂಕನತೆ ನೀರು ಬಾಟ್ಲಲ್ಲಿ ತುಂಬ ಮಡಿಕೊಂಡಿವ್ನಿ. ನೀರು ಗೀರು ಏನು ಬೇಡಕತ್ತೆ, ನೀವು ನಾಷ್ಟ ಮಾಡಿ ಹೋಗಿ. ಪಾರ್ವತಿ ಮಾಡಿದ್ಲಾ? ಪಾರ್ವತಿ ಏ ಇಲ್ಲ, ನಾನು ಆಮೇಲೆ ಮಾಡ್ತೀನಿ, ಆಮೇಲೆ ಚಿತ್ರಾನ್ನವೇ ಚಟ್ನಿ ನಾಡ್ಸ್ ಮಡಗಿರವ ಅಂತಂದ್ಲು. ಅವಳದೇನೋ ಫೋನ್ ನೋಡ್ತಾ ಕೂತಾವಳೆ.
ಆಗಲೇ ಬಂದು ಈರುಳ್ಳಿ ಎಲ್ಲ ಕುಯ್ ಕೊಟ್ಲು ಚಿತ್ಕಿತ್ರನೆಲ್ಲ ಮಾಡಕ್ಕೆ. ಈಗ ಫೋನ್ ನೋಡ್ತಾ ಕೂತಾಳೆ. ನನ್ನ ಮಮ್ಮೇಲೆ ಮಾಡ್ತೀನಿ, ನೀನು ಊಟ ಮಾಡು ಅಂದ್ಬಿಟ್ಟು. ಆಮೇಲೆ ಉಂಡಳಂತೆ. ಇದು ಯಾಕೆ ಕೂತಿದ್ದಿ? ಏನು ಇಲ್ಲ ಕತೆ, ಬನ್ನಿ. ನಿನ್ನ ಗಂಡ ಊಟ ಬೇಡ ಅನ್ನಲ್ಲ, ಅದಕ್ಕೆ. ಮತ್ತೆ ಅದೇ ರಾತ್ರಿ ಸಾರು ಕೊಟ್ಟಿದ್ರಲ್ಲ ನೀವು ಬೆಳೆ ಹೆಸರು, ಅಲ್ಲಿಗೆ ಅಕ್ಕಿಯ ಕೊಟ್ಟಿದ್ದೆ, ಅದೇ ಉಣ್ಕ ಹೋದ್ರು. ಅದಕ್ಕೆ ಏನೋ ಬೇಡ ಅಂದರೆ ತಕೊಳ್ಳಿ, ಊಟ ಮಾಡ್ಕೊಂಡು ಹೋದ್ರು. ಬೆಳೆ ಹೆಸರು ಇತ್ತಲ್ಲ, ಅದನ್ನೇ ಬೇಯಿಸಿ ಮಡಗಿದೆ. ಅಲ್ಲ, ಕೊಟ್ಟಿದ್ದೆ ಒಂದು ಬಟ್ಲು ಸಾರು ರಾತ್ರಿ ಉಂಡಿ, ಈಗಲೂ ಅದೇ ಸಾಕಾಯ್ತಾ? ರಾತ್ರಿ ನಿಮ್ಮ ಮಗ ಮಾತ್ರ ಉಂಡಿದ್ದು, ನಾನು ತುಪ್ಪನವೇ ಒಂದಿಷ್ಟು ಅನ್ನನೂ ಉಂಡೆ. ಇನ್ನೂ ಹೊಸಿ ಸಾರಿತ್ತಲ್ಲ, ಅದಕ್ಕೆ ಕೊಟ್ಟೆ. ಏನು ಸಾವು ಮಧ್ಯಾಹ್ನದಲ್ಲಿ ಅಲ್ಲೇ ಉಣ್ಕೋತಾರಲ್ಲ, ಏನೋ ನಾನುವೇ ಇಲ್ಲೇ ನಿಮ್ಮ ಮಟ್ಟಿಲೆ ನಾಷ್ಟ ಮಾಡ್ಕೊತೀನಲ್ಲ, ಅದಕ್ಕೆ ನಾನು ಏನು ಮಾಡಕ್ಕೆ ಹೋಗ್ಲಿಲ್ಲ. ಅಲ್ಲ, ನೀನೇನು ಮಾಡು ಅಂತನ್ನ ಇರೋದಿಬ್ರಿಗೆಯ ಏನು ಊಟ ತಿಂಡಿಗೆಲ್ಲ ಲೆಕ್ಕ ಕೂತ್ಕೋಬೇಡಿ. ನಾನು ಮಾಡ್ಕೊಡ್ತಿತ್ತಲ್ವ, ಚಿತ್ರಾನ್ನ ಮಾಡಿದೆ, ರಾತ್ರಿ ಹೆಸರು ಇತ್ತು, ಈಸ್ಕೊಳ್ಳುವೆ. ಅದೇ ಅದೇ ಸಾಕಾಯ್ತು ಬಿಡಿ. ಹ್ಞೂ, ಸಾಕು ಅದೇಯಾ. ಎಷ್ಟು ಜನ ಉಣ್ಣಕ್ಕೆ ಅವರು ಅವ್ರು ಸಾಕಾಯ್ತು ಕತೆ. ಏನು ಹೆಚ್ಚಾಗಿತ್ತು, ದೊಡ್ಡ ಬಟ್ಲು ತುಂಬಾನೇ ಕೊಟ್ಟಿದ್ರಲ್ಲ, ಒಂದು ನಾಲ್ಕು ಜನಕ್ಕೆ ಕೊಟ್ಟಿದ್ದೀರಿ, ಸಾಕಾಯ್ಕಿಲ್ವ? ಸಾಕು ಕತ್ ಬಿಡಿ. ಒಟ್ಟಿಗೆ ಊಟಕ್ಕೆ ಬರ್ತಿದ್ದೀರಲ್ಲ, ಆಗ ಒಟ್ಟಿಗೆ ಬಂದು ಕೂತ್ಕೊಂಡ್ರೆ ಎಲ್ಲರಿಗೂ ಕೊಟ್ಬಿಡ್ತಿದ್ದೆ. ಅವ್ನು ನೋಡ್ರೆ ಅಷ್ಟೊತ್ತಿಗೆ ಬರ್ತಾನಲ್ಲ ಕೆಲಸ ಮುಗಿಸ್ಕೊಂಡು, ಅದಕ್ಕೆ ನಾನು ಉಣ್ಕೊಳ್ಳಿ ಇಲ್ಲೇ ಅಂದ್ಬಿಟ್ಟು ಅನ್ನ ಎಲ್ಲ ತಂದು ಕೊಡ್ತೀನಿ. ಸುಮ್ಮನೆ ಬಿಡಿ, ನಿಮ್ಗೂ ಕೆಲಸ. ಇವ್ರನ್ನೇ ಕಾಯ್ಕ ಕೂತ್ಕೊಂಡ್ರೆ ಎಷ್ಟೊತ್ತಿಗೆ ಬಂದರೋ ಎಷ್ಟೊತ್ತಿಗೆ ಹೋದರೋ, ಸುಮ್ಮನೆ ಇದು ಮಾಡ್ಬೇಕಾಯ್ತದೆ. ಅದಕ್ಕೆ ಇಲ್ಲ ಕತ್ ಬಿಡಿ, ಸಾಕು ಕತ್ ಉಂಡ್ರು. ಏನು ತಲೆಗಿಲ್ಲ ಕೆಡ್ಸ್ಕೋಬೇಡಿ. ಮಧ್ಯಾಹ್ನದ ಅವರೇ ಊಟ ಕೊಟ್ಟಾರಂತೆ, ಸಂಜೆ ಹೊತ್ತು ಕಾಪಿನೂ ಕೊಡ್ತಾರೆ. ಏನು ಸಂಜೆ ಹೊತ್ತು ಬಂದಿರು ಊಟ ಮಾಡ್ತಾರೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಊಟ ಮಾಡಿದ್ರು ನೀವು ಊಟ ಮಾಡಿ ಹೋಗಿ. ಮಾವ ಒಂಥರ ಟೀ ಕುಡ್ಕೊ ಹೋಗಿದ್ದು ಅಷ್ಟೇ. ಕೊಟ್ಟಿಸ್ತೀನಿ. ಕುಳ್ಳುನ್ಗೆ ಹೇಳಿನಿ, ಫೋನ್ ಮಾಡೀನಿ, ಬರ್ತೀನಿ ಅಂದವನೆ. ರಾತ್ರಿ ದೋಸೆ ಇಟ್ಟದಲ್ಲ, ಸಾರದಲ್ಲ ಕೊಟ್ಟಿಡ್ತೀನಿ, ಚಿತ್ರಾನ್ನ ಕೊಟ್ಟಿಡ್ತೀನಿ. ಯಾವ್ದು ತಿಂದಾರೋ ತಿನ್ಲಿ. ನೀನು ತಿನ್ಬೇಡ, ಹಂಗೆ ತಟ್ಟೆ ಮುಂದೆ ಮಡಿಕೊಂಡು ಕೂತ್ಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.